ಲೇಡಿ ಜೊತೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪ್ರಖ್ಯಾತ ಮಠವೊಂದರ ಸ್ವಾಮೀಜಿ. ಪ್ರಖ್ಯಾತ ಮಠವೊಂದರ ಸ್ವಾಮೀಜಿಯೋರ್ವರು ಲೇಡಿ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು ಸಾರ್ವಜನಿಕರು ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದ ಪ್ರಖ್ಯಾತ ಮಠವೊಂದರಲ್ಲಿ ರಾತ್ರಿ ಹೊತ್ತು ಅನಾಚಾರ ನಡೆಯುತ್ತಾ ಇರುವಂತಹ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯ ಯುವಕರು ಮಠದ ಮೇಲೆ ಅಟ್ಯಾಕ್ ಮಾಡಿ ಸ್ವಾಮೀಜಿಯನ್ನ ನೀರಿಗಿಳಿಸಿದ್ದಾರೆ. ಈ ವೇಳೆ ಅಡವಿ ಸಿದ್ದೇಶ್ವರ ಮಠದ ಅಡವಿ ಸಿದ್ದರಾಮ ಸ್ವಾಮೀಜಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಮಠದ ಸ್ವಾಮೀಜಿ ರೂಮ್ನಲ್ಲಿ ಲೇಡಿ ಇರುವುದನ್ನ ಕೆಲ ಯುವಕರು ನೋಡಿದ್ದಾರೆ. ಆಗ ತಕ್ಷಣವೇ ಊರಿನವರೆಲ್ಲ ಸುದ್ದಿಯನ್ನು ಹರಡಿ ಮಠಕ್ಕೆ ನೂರಾರು ಯುವಕರು ದೌಡಾಯಿಸಿದ್ದಾರೆ. ಮಠದ ರೂಮ್ನ ಒಳಗೆ ನುಗ್ಗಿ ಸ್ವಾಮೀಜಿ ಮತ್ತು ಮಹಿಳೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯುವಕರನ್ನ ಹೊರಹಾಕಲು ಸ್ವಾಮೀಜಿ ಹರಸಾಹಸವನ್ನ ಪಟ್ಟಿದ್ದು ಸ್ಥಳೀಯರಿಂದ ಸ್ವಾಮೀಜಿಗೆ ನಿಂದಿಸಲಾಗಿದೆ. ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಮೂಡಲಗಿ ಠಾಣೆ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ತಕ್ಷಣವೇ ಮಹಿಳೆಯನ್ನ ಸಾಂತ್ವನ ಕೇಂದ್ರಕ್ಕೆ ಮೂಡಲಗಿ ಠಾಣೆ ಪೊಲೀಸರು ಶಿಫ್ಟ್ ಮಾಡಿದ್ದಾರೆ. ಬಳಿಕ ಮೂಡಲಗಿ ಠಾಣೆಯ ಪೊಲೀಸರು ಸ್ವಾಮೀಜಿ ಮತ್ತು ಗ್ರಾಮಸ್ಥರ ಸಭೆಯನ್ನ ನಡೆಸಿದ್ದಾರೆ. ಅಡವಿ ಸಿದ್ದರಾಮ ಸ್ವಾಮೀಜಿ ಯಾವುದೇ ಕಾರಣಕ್ಕೂ ಕೂಡ ಮಠದಲ್ಲಿ ಇರಬಾರದು ಅಂತ ಸ್ಥಳೀಯರು ಹೇಳಿದ್ದಾರೆ. ಈ ಬೆನ್ನಲ್ಲೇ ಮಠ ಬಿಟ್ಟು ಅಡವಿ ಸಿದ್ದರಾಮ ಸ್ವಾಮೀಜಿ ತೆರಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.